ಖುಷಿ ಖುಷಿ ಆಗುತ್ತೆ. ಆಮೇಲೆ ಎಲ್ಲರೂ ಸಿನಿಮಾ ಮಾಡೋ ಮುಖ್ಯವಾದ ಕಾರಣ ಜಾಸ್ತಿ ಜನ ನೋಡಲಿ, ಇಷ್ಟಪಡಲಿ, ಅವ್ರಿಗೆ ಎಂಟರ್ಟೈನ್ ಆಗಲಿ ಅನ್ನೋ ಕಾರಣಕ್ಕೆ. ಅದರಲ್ಲೂ ಇದ್ರ ಜೊ ಇದ್ರ ಜೊತೆಗೆ ನಂದೊಂದು ಸೆಂಟಿಮೆಂಟ್ ಇದೆ, ನಮ್ಮ ಊರಿನ ಕತೆ, ನಮ್ಮ ನನ್ನ ನಾನು ಹುಟ್ಟು ಬೆಳೆದಿರೋ ಜಾಗದಲ್ಲಿ ನಡೆಯೋ ಥರದ್ದು ಒಂದು ಕತೆ ಅಂತ. ನಾನು ಕುಂದಾಪುರದವನಾಗಿರೋದ್ರಿಂದ, ನಾನು Karavali ಭಾಗದಲ್ಲಿ ಹುಟ್ಟು ಬೆಳೆದಿರೋನಾಗಿರೋದ್ರಿಂದ ಈ ಥರದ್ದು ಒಂದು ಕತೆ ಜನಕ್ಕೆ ಇಷ್ಟ ಆಗ್ತಿದೆಯಲ್ಲ ಅಂತ ಅನ್ನೋದು ಭಾಳ ಖುಷಿ ಇದೆ. ಸಿನಿಮಾ ನೋಡಿದಾಗ, ಸಿನಿಮಾ ನನ್ನ ತಲೆಯಲ್ಲಿರೋದ್ರಿಂದ ಸಿನಿಮಾ ನೋಡಿದಾಗ ಅನ್ಸುತ್ತೆ ಇನ್ನೂ ಎಕ್ಸ್ಟ್ರಾರ್ಡಿನರಿ ಹ್ಯಾಪಿ ಫೀಲ್ ಆಗ್ತಾರೆ ಪ್ರತಿಯೊಬ್ಬರು, ಕರಾವಳಿಯವರು ಸೇರಿಸಿ ಪ್ರತಿಯೊಬ್ಬರು ಕರ್ನಾಟಕದವರು ಇದೊಂದು ನಮ್ಮ ಸಿನಿಮಾ, ನಮ್ಮ ಕನ್ನಡದ ಸಿನಿಮಾ, ಕರ್ನಾಟಕದ ಮಣ್ಣಿನ ಸಿನಿಮಾ ಅಂತ ಒಂದು ಹೆಮ್ಮೆಯಿಂದ ಹೇಳ್ಕೊತಾರೆ ಅಂತ ಅನ್ಸುತ್ತೆ. ಇದು ಮೂಲಕತೆ Chandrashekar Bandiyappa ಅವ್ರದ್ದು, ರಥಾವರ ಡೈರೆಕ್ಟರ್ ಮಾಡಿದ ಅವ್ರದ್ದು. ನಾವು ನಾವೆಲ್ಲರೂ ಎಸ್ ನಾರಾಯಣ್ ಸರ್ ಜೊತೆ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಆಗಿದ್ರು. ನಾನು ಅಸಿಸ್ಟೆಂಟ್ ಆಗಿದ್ದೆ, ಚಂದ್ರ ಸರ್ ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದರು. ಆಗಿಂದ ಆಗ ಬರ್ದಿದ್ದ ಕತೆ ಇದು. ಆಗ ಕಂಬಳ ಅನ್ನೋ ಒಂದು ಕಲಾ ಪ್ರ ಒಂದು ಜಾನಪದ ಕ್ರೀಡೆ ಏನಿದೆ ಅದರ ಮೇಲೆ ಹತ್ತು ಸೆಕೆಂಡ್ ಪಾರ್ಟ್ ಅಲ್ಲ, ಎಲ್ರಿಗೂ ಸಾಮಾನ್ಯವಾಗಿ ಗೊತ್ತಿರೋದೇನು ಕಂಬಳ ಅಂತಂದರೆ ಕೆಸರುಗದ್ದೆಲ್ಲಿ ಓಡ್ತಾ ಇದೆ, ಟೆನ್ ಸೆಕೆಂಡ್ ಮುಗ್ದೋಗುತ್ತೆ ಇದು ಅಂತ ಅನ್ನೋದು ಎಲ್ರಿಗೂ ಗೊತ್ತಿರುತ್ತೆ. ಅದ್ರ ಹಿಂದೆ ಒಂದು ಜೀವನ ಇರುತ್ತೆ. ಪ್ರತಿ ಕ ನಿಮ್ಗೊಂದು ಎಕ್ಸಾಂಪಲ್ಗೆ ಹೇಳಬೇಕು ಅಂದರೆ, ಪ್ರತಿ ಕಂಬಳಕ್ಕೆ ಅವ್ನು ಬರ್ತಾನಲ್ಲ, ಒಂದು ಕೋಣದ ಓನರು, ಅದನ್ನು ಓಡಿಸೋನಿಬ್ರು, ಅವ್ನು ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದಿರ್ತಾನೆ. ನಾಲ್ಕು ಗಂಟೆಗೆ ಎದ್ದು ಅಲ್ಲೊಂದು ಸಂಪ್ರದಾಯ ಇದೆ, ಅದನ್ನೆಲ್ಲ ಮುಗಿಸ್ಕೊಂಡು ರಿಚುವಲ್ ಮಾಡಿ ಅದನ್ನು ಟೆಂಪೋದಲ್ಲಿ ಹಾಕ್ಕೊಂಡು ಅದನ್ನು ಎಲ್ಲೂ ಏನೋ ಅದಕ್ಕೇನು ಸಣ್ಣದು ನೋವಾಗದೇ ಇರೋ ಥರ ಅಷ್ಟು ದೂರ ಅದನ್ನ ತೊಗೊಂಬಂದು ಅಲ್ಲಿ ನಿಲ್ಲಿಸಿ, ಅಲ್ಲಿ ಇಳಿಸಿ, ಅಲ್ಲಿ ಮತ್ತೆ ಪೂಜೆ ಮಾಡಿ. ಸೊ ಅದ್ರ ಹಿಂದೆ ಒಂದು ದೊಡ್ಡ ಜೀವನ ಇದೆ, ಅದು ಸಾಮಾನ್ಯ ಜನರ ಕಣ್ಣಿಗೆ ಕಾಣಿಸೋದಿಲ್ಲ, ಭಾಳ ಇಂಟ್ರೆಸ್ಟಿಂಗ್ ಕೂಡ ಇದೆ. ಸೊ ಆ ಥರದ್ದು ಒಂದು ಬೇರೆದೇ ಜೀವನ, ಬೇರೆದೇ ಪ್ರಪಂಚದಲ್ಲಿ ನಡೆಯುವಂಥ ಒಂದು ಕತೆ. ಗುಜರಾತಿನ ಒಂದು ವಿಶೇಷ ತಳಿ ಕರ್ನಾಟಕದಲ್ಲಿ ಇಲ್ಲ, ಭಾರತದಲ್ಲೇ ಭಾಳ ಕಡಿಮೆ ಇದಾವೆ ಆ ಥರದ್ದು. ಬೆಂಗಳೂರು ಈ ಸುತ್ತಮುತ್ತಲ ರೀಜನ್ಲಂತೂ ಇಲ್ಲವೇ ಇಲ್ಲ. ವರ್ತೂರಲ್ಲಿ ಇದೆ ಅದು. ಅದನ್ನು ಇದು ಕಂಬಳದ ಕೋಣ ಅಲ್ಲ, ಈ ಕೋಣಗೂ ಕಂಬಳದ ಕೋಣಗೂ ಸಂಬಂಧ ಇಲ್ಲ. ಕಂಬಳದ ಕೋಣಗಳು ಭಾಳ ಅಗ್ರೆಸಿವ್ ಆಗಿರ್ತವೆ, ಭಾಳ ಟೆರಿಫೈಡ್ ಆಗಿರ್ತವೆ. ಇದು ಭಾಳ ಸಾಧು, ಸಾಫ್ಟ್. ನಮ್ಮ ಕತೆ ಶುರುವಾಗೋದು ಕುಲ್ಕುಂದ ಅನ್ನೋ ಒಂದು ಜಾಗದಲ್ಲಿ ಇದಿದೆ, ಈ ಕೋಣ ಒಂದಿದೆ ಅನ್ನೋ ಥರದ್ದು ಒಂದು ಒಂದು ಕ್ಯಾರೆಕ್ಟರ್ ಇದು. ಅದಾದಮೇಲೆ ನಮ್ಮ ಧನಂಜಯನ ಪಾತ್ರ ಟ್ರಾವೆಲ್ ಶುರುವಾಗುತ್ತೆ. Then he will be meeting up with other buffalo, ಆ ಕೋಣಗಳೇನಿದಾವೆ ಅದ್ರ ಜೊತೆ ಮೀಟ್ ಮಾಡ್ತಾ ಹೋಗ್ತಾನೆ. ಸೊ ಆ ಥರ ಟ್ರಾವೆಲ್ ಆಗೋ ಥರದ್ದು ಒಂದು ಕತೆ. ಭೂತಕೋಲದ ಮೇಲೆ ಆಲ್ರೆಡಿ ಸಿನಿಮಾ ಮಾಡಿದ್ದಾರೆ, ಇನ್ನು ಮಾಡುವಂಥದ್ದು ಏನಿಲ್ಲ. ಇದು ಭೂತಕೋಲಕ್ಕೂ ಈ ಇದಕ್ಕೂ ಸಂಬಂಧ ಸಂಬಂಧ ಇಲ್ಲ. ಇದು ಪ್ಯೂರ್ ಕಂಬಳದ ಪ್ರಪಂಚ. ಕಂಬಳದಲ್ಲಿ ಒಂದು ಪ್ರಪಂಚ ಇದೆ. ಯಾರು ಸಾಮಾನ್ಯವಾಗಿ ಅದನ್ನು ನೋಡಿದ್ದಾರೆ, ಇವಾಗ ಕೋಳಿ ಅಂಕ ಅಂತ ಒಂದಿರ ಒಂದು ಮಾಡ್ತಾರೆ ಮಾಡ್ತಾರೆ ಅದ್ರ ಹಿಂದೆ ಒಂದು ಪ್ರಪಂಚ ಇದೆ. ಅವನು ಯಾರು ಕೋಳಿ ಸಾಕು ಒಂದು ಚಟ ಇರುತ್ತಲ್ಲ, ಆ ವ್ಯಕ್ತಿ ಕೋಳಿ ತಗೊಂಡು ಒಂದು ಹತ್ತೆರಡು ಕಿಲೋಮೀಟರ್ ನಡ್ಕೊಂಡು ಹೋಗ್ತಾನೆ ಒಂದು ಕೋಳಿ ಅಂಕಕ್ಕೆ ಹೋಗ್ಬೇಕು ಅಂತ. ಅವ್ನು ಇಮ್ಯಾಜಿನ್ ಮಾಡಿ, ಅವ್ನ ಪರ್ಸ್ಪೆಕ್ಟಿವಿಂದ ಒಂದ್ಸಲ ಥಿಂಕ್ ಮಾಡಿ ನೋಡಿ, ಹೆಂಗೆ ಎಷ್ಟು ಇಂಟ್ರೆಸ್ಟಿಂಗ್ ಇರ್ತಾನೆ ಅವನು. ಅವ್ನು ಅದನ್ನ ಸಾಕ್ತಾನೆ, ಡೈಲಿ ನೋಡ್ಕೋತಾನೆ, ಡೈಲಿ ಅದಕ್ಕೆ ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಅದೆಲ್ಲಾದರೂ ಆಚೆ ಅದನ್ನ ಎಲ್ಲಿ ಕಟ್ಟಬೇಕು, ಸೊ ಅದಕ್ಕೇನೋ ಗಾಯ ಅದಕ್ಕೆ ಕುಯ್ದೋದ್ರೆ ಅದನ್ನ ಹೊಲಿಗೆ ಹಾಕ್ತಾರೆ ಸೂಜಿ ತೊಗೊಂಡು. ಸೊ ಆ ವ್ಯಕ್ತಿ ಒಂದು ಸರ್ಜನ್ ಥರ ಫೀಲ್ ಆಗ್ತಾನೆ ನನಗೆಲ್ಲಾದ್ರೂ ದೂರದಲ್ಲಿ ನಿಂತ್ಕೊಂಡು ನೋಡಿದ್ರೆ. ಅವ್ನ ಕತೆ ಇಂಟ್ರೆಸ್ಟಿಂಗ್ ಅನ್ಸಲ್ವಾ? ಸೊ ಆ ಥರದ್ದು ಒಂದು ಇಂಟ್ರೆಸ್ಟಿಂಗ್ ಕತೆ ಇದು. ಕಂಬಳದ ಎರಡು ಕೋಣಗಳನ್ನು ಸಾಕುವ ಒಬ್ಬ ನಾರ್ಮಲ್ ಕೃಷಿಕ, ಅವನ ಜೀವನ, ಅವನ ಅಪ್ಸ್ ಆ್ಯಂಡ್ ಡೌನ್ಸು, ಅವನ ಎಮೋಷನ್ಸ್ ಏನು, ಆ ಥರದ್ದು ಒಂದು ಕತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.